ಇಡ್ಲಿ ತಿಂದ್ರೆ ಕ್ಯಾನ್ಸರ್, ಕಲ್ಲಂಗಡಿ ತಿಂದ್ರೆ ಹೊಟ್ಟೆ ಊತ, ಎಣ್ಣೆಯಿಂದ ಹಾರ್ಟ್ ಪ್ರಾಬ್ಲಮ್. ಸ್ನೇಹಿತರೆ, ಪ್ರತಿದಿನ ಒಂದೊಂದು ಆಹಾರ ಪದಾರ್ಥಗಳು ಕಳಪೆ ಎಂದು ಆಹಾರ ಇಲಾಖೆ ವರದಿ ಬಿಡುಗಡೆ ಮಾಡುತ್ತಿದೆ. ಕಳೆದ ವರ್ಷ gobi, kebab, cotton candy ban ಮಾಡುವ ಮಾತನ್ನಾಡಿತ್ತು. ಈಗ ನೋಡಿದ್ರೆ ಇಡ್ಲಿ, ಕಲ್ಲಂಗಡಿ, ಬಟಾಣಿ, ಅಡುಗೆ ಎಣ್ಣೆ, ಹೋಳಿಗೆ, ಬೆಲ್ಲ ಹೀಗೆ ಸರದಿ ಮುಂದುವರೆದಿದೆ. ಪ್ರತಿದಿನ ಒಂದೊಂದು ಆಹಾರ ಪದಾರ್ಥಗಳು ಕಳಪೆ ಎಂದು ವರದಿ ಬಿಡುಗಡೆ ಮಾಡುತ್ತಿದೆ. ಇದರಿಂದ ಜನಸಾಮಾನ್ಯರು ಹೀಗೆ ಎಲ್ಲ ಆಹಾರ ಪದಾರ್ಥಗಳನ್ನ ಬ್ಯಾನ್ ಮಾಡ್ತಾ ಹೋದ್ರೆ ಹೊಟ್ಟೆಗೇನ್ ತಿನ್ನೋಣ ಎನ್ನುವಂತಹ ಸಹಜವಾದ ಸಿಟ್ಟನ್ನು ಹೊರಹಾಕುತ್ತಿದ್ದಾರೆ. ಹೌದು ಸ್ನೇಹಿತರೆ, ಇತ್ತೀಚೆಗೆ ರಾಸಾಯನಿಕ ಮತ್ತು ಕೃತಕ ಬಣ್ಣಗಳ ಬಳಕೆಯಿಂದಾಗಿ ಗೋಬಿ ಮಂಚೂರಿಯನ್ನು ನಿಷೇಧಿಸಲಾಗಿತ್ತು. ಈಗ ಇಡ್ಲಿ ಪ್ರಿಯರಿಗೆ ಆಘಾತಕಾರಿ ಸುದ್ದಿ ಎಂಬಂತೆ ಮೂವತ್ತೈದಕ್ಕೂ ಹೆಚ್ಚು ಇಡ್ಲಿ ಸಾಂಬಾರ್ ಮಾದರಿಗಳು ಅನಾರೋಗ್ಯಕರ ಎಂದು ಆಹಾರ ಇಲಾಖೆ ವರದಿ ಮಾಡಿದೆ. ಬೆಂಗಳೂರಿನ ಹಲವು ಹೋಟೆಲ್ಗಳಲ್ಲಿ ಇಡ್ಲಿ ಬೇಯಿಸಲು ಹತ್ತಿ ಬಟ್ಟೆಯ ಬದಲು ಪ್ಲಾಸ್ಟಿಕ್ ಹಾಳೆಗಳನ್ನು ಬಳಸಲಾಗುತ್ತಿದೆ. ಆ ಬಿಸಿಗೆ ಕರಗುವ ಪ್ಲಾಸ್ಟಿಕ್ನ ರಾಸಾಯನಿಕಗಳು ಆಹಾರದಲ್ಲಿ ಸೇರಿ ಕ್ಯಾನ್ಸರ್ಗೆ ಕಾರಣವಾಗಬಹುದು ಎಂದು ತಜ್ಞರು ಎಚ್ಚರಿಸಿದ್ದಾರೆ. ಆರೋಗ್ಯಕ್ಕೆ ಇಡ್ಲಿ ಬೇಕಿತ್ತು, ಈಗ ಅದರಿಂದಲೇ ಕ್ಯಾನ್ಸರ್ ಅಂತೆ. ಇಷ್ಟು ವರ್ಷಗಳಿಂದ ನಾವೆಲ್ಲರೂ ಆರೋಗ್ಯದಲ್ಲಿ ಏರುಪೇರು ಆದಾಗ ಆರೋಗ್ಯಯುತ ಆಹಾರ ಅಂತ ಇಡ್ಲಿಯನ್ನೇ ತಿನ್ನುತ್ತಿದ್ದೆವು. ವೈದ್ಯರು ಕೂಡ ಇಡ್ಲಿಯನ್ನೇ ತಿನ್ನುವಂತೆ ಸಲಹೆ ನೀಡುತ್ತಿದ್ರು. ಆದ್ರೆ ಇದ್ದಕ್ಕಿದ್ದಂತೆ ಇಡ್ಲಿಯಿಂದ ಕ್ಯಾನ್ಸರ್ ಅಂತ ಹೇಳುತ್ತಿದ್ದಾರಲ್ಲ, ಏನಿದು ಅನ್ನೋದು ಸಾಮಾನ್ಯವಾಗಿ ಜನರ ತಲೆಯಲ್ಲಿ ಓಡುತ್ತಿರುತ್ತೆ. ನಿಜ ಹೇಳಬೇಕಂದ್ರೆ ಇಡ್ಲಿ ಕೆಟ್ಟದ್ದಲ್ಲ. ಇಡ್ಲಿ ಮಾಡಬೇಕಾದಾಗ ಬಳಸುವ ಪೇಪರಲ್ಲಿ ಕ್ವಾಲಿಟಿ ಕಮ್ಮಿ, ಇಡ್ಲಿ ಕ್ವಾಲಿಟಿ ಕಮ್ಮಿ ಆಗುವ ಸಾಧ್ಯತೆ ಇರುತ್ತದೆ. ಅಂತಹ ಇಡ್ಲಿಯನ್ನು ದಿನನಿತ್ಯ ಸೇವನೆ ಮಾಡಿದರೆ ಖಂಡಿತವಾಗಿಯೂ ಅದು ನಮ್ಮ ದೇಹದಲ್ಲಿ ಕ್ಯಾನ್ಸರ್ ಹುಟ್ಟಿಕೊಳ್ಳಲು ಕಾರಣವಾಗುತ್ತೆ. ಹಾಗಂತ ಮನೆಯಲ್ಲಿ ಮಾಡುವ ಇಡ್ಲಿಗಳನ್ನ ತಿನ್ನೋದಕ್ಕೆ ಯಾವುದೇ ಆತಂಕ ಬೇಡ. ಹೊರಗಡೆ ಇಡ್ಲಿ ತಯಾರು ಮಾಡುವಾಗ ಪ್ಲಾಸ್ಟಿಕ್ ಬಳಸುತ್ತಾರೆ. ಇದು ನಮ್ಮ ದೇಹಕ್ಕೆ ಅಪಾಯ ತಂದೊಡ್ಡುತ್ತದೆ. ಈ ಮೊದಲು ಇಡ್ಲಿ ತಯಾರಿಕೆಗೆ ತೆಳುವಾದ ಕಾಟನ್ ಬಟ್ಟೆಗಳನ್ನ ಬಳಸಲಾಗ್ತಿತ್ತು. ಆದರೆ ಆ ಬಟ್ಟೆಗಳನ್ನ ಆಗಿದ್ದಾಗೆ ತೊಳೆದು ಶುಭ್ರಗೊಳಿಸುವುದು ಕಷ್ಟ ಹಾಗೂ ಇಡ್ಲಿಗಳು ಆ ಬಟ್ಟೆಗೆ ಮೆತ್ತಿಕೊಳ್ಳುತ್ತವೆ. ಆಗ ಅವುಗಳನ್ನು ತೊಳೆಯುವುದು ಕಿರಿಕಿರಿ ಎಂಬ ಕಾರಣಕ್ಕಾಗಿ ಈಗ ಪ್ಲಾಸ್ಟಿಕ್ ಶೀಟ್ಗಳ ಇಡ್ಲಿ ಟ್ರೇಗಳ ಮೇಲೆ ಹಾಸಿ ಹಿಟ್ಟು ಹಾಕಿ ಇಡ್ಲಿ ತಯಾರಿಸಲಾಗುತ್ತಿದೆ. ಇಡ್ಲಿ ಟ್ರೇಗಳು ಬಿಸಿಯಾದಾಗ ಇಡ್ಲಿಗಳ ಮೇಲೆ ಹೊದಿಸಲಾಗಿರುವ ಪ್ಲಾಸ್ಟಿಕ್ ಶೀಟ್ಗಳಿಂದ ಅಪಾಯಕಾರಿ ಕ್ಯಾನ್ಸರ್ ಕಾರಕ ಪ್ಲಾಸ್ಟಿಕ್ ಕಣಗಳು ಇಡ್ಲಿಯನ್ನು ಸೇರುತ್ತವೆ. ಅಂತ ಇಡ್ಲಿಗಳನ್ನು ತಿನ್ನುವುದರಿಂದ ಜನರು ಅಪಾಯಕಾರಿ ರೋಗಗಳಿಗೆ ತುತ್ತಾಗುತ್ತಾರೆ. ಅಷ್ಟೇ ಅಲ್ಲದೆ ಅವುಗಳನ್ನು ಪಾರ್ಸಲ್ ತಗೊಂಡ್ರೆ ಅದು ಕೂಡ ಪ್ಲಾಸ್ಟಿಕ್ ಕವರ್ನಲ್ಲಿ ಕಟ್ಟಿಕೊಡಲಾಗುತ್ತದೆ.
ಅಲ್ಲಿಯೇ ತಿನ್ನುವುದಾದ್ರೂ ತಟ್ಟೆ ಮೇಲೆ ಪ್ಲಾಸ್ಟಿಕ್ ಕವರ್ ಹಾಕಿ ಅದರ ಮೇಲೆ ಇಡ್ಲಿ ಸೇರಿದಂತೆ ಇನ್ನಿತರ ಆಹಾರವನ್ನು ನೀಡುತ್ತಾರೆ. ಅವರು ತಟ್ಟೆಯನ್ನು ಪದೇ ಪದೇ ತೊಳೆಯಬೇಕಾಗುತ್ತದೆ ಎನ್ನುವ ಕಾರಣಕ್ಕೆ ಪ್ಲಾಸ್ಟಿಕ್ ಕವರ್ ಬಳಸುತ್ತಾರೆ. ಆದರೆ ಅದರಿಂದ ಜನರ ಆರೋಗ್ಯದ ಮೇಲೆ ಕೆಟ್ಟ ಪರಿಣಾಮ ಬೀರುತ್ತದೆ ಎಂದು ಆರೋಗ್ಯಾಧಿಕಾರಿಗಳು ತಿಳಿಸಿದ್ದಾರೆ. ಈ ಹಿನ್ನೆಲೆಯಲ್ಲಿ ಎಲ್ಲ ಹೋಟೆಲ್ಗಳಿಗೆ ಸೂಚನೆ ನೀಡಿರುವ ಆರೋಗ್ಯ ಇಲಾಖೆ ಇಡ್ಲಿ ತಯಾರಿಕೆಗೆ ಪ್ಲಾಸ್ಟಿಕ್ ಬಳಸದಂತೆ ಸೂಚಿಸಿದೆ. ಮತ್ತೊಂದೆಡೆ ಕ್ವಾಲಿಟಿ ಕಾಪಾಡಿಕೊಂಡು ಬಂದಿರುವ ವ್ಯಾಪಾರಿಗಳು ಇಡ್ಲಿ ಡೇಂಜರ್ ಎನ್ನುವ ಸುದ್ದಿ ಹರಿದಾಡಿದ ಬಳಿಕ ಸಾಕಷ್ಟು ಆತಂಕಗೊಂಡಿದ್ದಾರೆ. ಹಾಗಾಗಿ ಅವರು ಸಂಪೂರ್ಣ ಪ್ಲಾಸ್ಟಿಕ್ ಬ್ಯಾನ್ ಆಗಬೇಕು ಅಂತ ಸರ್ಕಾರವನ್ನ ಒತ್ತಾಯಿಸಿದ್ದಾರೆ. ಕಲ್ಲಂಗಡಿ ಹಣ್ಣಲ್ಲಿ ರಾಸಾಯನಿಕ ಬಣ್ಣ. ಈಗಷ್ಟೇ ಬೇಸಿಗೆ ಆರಂಭವಾಗಿದೆ. ಈ ಸಂದರ್ಭದಲ್ಲಿ ಕಲರ್ಫುಲ್ ಕೆಂಪು ಕಲ್ಲಂಗಡಿ ನಮ್ಮನ್ನ ಕೈಬೀಸಿ ಕರೆಯುತ್ತವೆ. ಹಾಗಂತ ಕಲರ್ಗೆ ಮರಳಾಗಿ ಹೋಗಿಬಿಟ್ಟಿರಾ ಹುಷಾರ್. ಏಕೆಂದ್ರೆ ಕೆಂಪು ಕಲ್ಲಂಗಡಿಗೆ ಬಣ್ಣ ಹಾಕುತ್ತಿದ್ದಾರೆ ಅನ್ನೋ ಶಾಕಿಂಗ್ ವಿಷಯ ಗೊತ್ತಾಗಿದೆ. ಕಲ್ಲಂಗಡಿಯನ್ನು ಕೆಲವರು ಕೃತಕವಾಗಿ ಬಣ್ಣ ಬಳಸಿ ಕೆಂಪು ಮಾಡುತ್ತಿದ್ದಾರೆ. ವ್ಯಾಪಾರಿಗಳು ಮಾರಾಟ ಮಾಡುವ ಮುನ್ನ ಹಣ್ಣುಗಳಿಗೆ ಕೆಂಪು ಬಣ್ಣ ಇಂಜೆಕ್ಟ್ ಮಾಡುತ್ತಿದ್ದಾರೆ. ಈ ಕಲ್ಲಂಗಡಿ ಸೇವನೆ ಮಾಡುವುದು ಲಿವರ್ ಹಾಗೂ ಕಿಡ್ನಿ ಮೇಲೆ ಪರಿಣಾಮ ಬೀರುತ್ತದೆ ಎಂದು ಆಹಾರ ತಜ್ಞರು ಹೇಳಿದ್ದಾರೆ. ಹೌದು, ಬೀದಿ ಬದಿಗಳಲ್ಲಿ, ಅಂಗಡಿಗಳಲ್ಲಿ, ಮಾಲ್ಗಳಲ್ಲಿ ಮಾರಾಟ ಮಾಡುವ ಕಲ್ಲಂಗಡಿ ಹಣ್ಣುಗಳನ್ನು ವಿವಿಧ ಮಧ್ಯವರ್ತಿಗಳು ಹೊಲಗಳಿಂದ ಖರೀದಿ ಮಾಡಿ ಈ ಮಾರಾಟ ಕೇಂದ್ರಗಳಿಗೆ ತಲುಪಿಸುತ್ತಾರೆ. ಈ ಮಧ್ಯವರ್ತಿಗಳಲ್ಲಿ ಕೆಲವರು ಹಣ್ಣುಗಳಿಗೆ ಕೃತಕ ಬಣ್ಣದ ಇಂಜೆಕ್ಷನ್ ನೀಡುತ್ತಾರೆ. ಅದರಿಂದ ಕಲ್ಲಂಗಡಿ ಹಣ್ಣನ್ನು ಕೊಯ್ದಾಗ ಅದು ಅತ್ಯಂತ ಕೆಂಪಾಗಿ ಆಕರ್ಷಣೀಯವಾಗಿ ಕಾಣುತ್ತದೆ. ಇನ್ನೂ ಕೆಲವರು ಕೆಂಪು ಬಣ್ಣದ ಜೊತೆಗೆ ರುಚಿಯನ್ನು ತರುವಂತಹ ರಾಸಾಯನಿಕಗಳನ್ನು ಇಂಜೆಕ್ಟ್ ಮಾಡಿರುತ್ತಾರೆ. ಹಾಗಾಗಿ ಕಲ್ಲಂಗಡಿ ಹಣ್ಣನ್ನು ಕೊಳ್ಳುವಾಗ ಅಂಗಡಿಯವರು ನೀಡುವ ಸ್ಯಾಂಪಲ್ ಹಣ್ಣು ಕೆಂಪು ಬಣ್ಣದ್ದಾಗಿರುತ್ತದೆ ಹಾಗೂ ರುಚಿಕರವಾಗಿರುತ್ತದೆ. ಅದರಿಂದಾಗಿ ಗ್ರಾಹಕರು ಮರುಳಾಗಿ ಹಣ್ಣುಗಳನ್ನು ಕೊಳ್ಳುತ್ತಾರೆ. ಇಂಥ ಮೋಸವನ್ನು ತಡೆಯಲು ಹಾಗೂ ಗ್ರಾಹಕರನ್ನು ಕೃತಕ ರಾಸಾಯನಿಕಗಳಿಂದ ಪಾರು ಮಾಡಲು ಅಧಿಕಾರಿಗಳು ನಿರ್ಧರಿಸಿದ್ದಾರೆ. ಹಚ್ಚ ಹಸಿರು ಹಸಿ ಬಟಾಣಿಯಲ್ಲಿಯೂ ಕ್ಯಾನ್ಸರ್ ಅಂಶ. ಆರೋಗ್ಯ ಇಲಾಖೆ ರಾಜ್ಯದಲ್ಲಿ ಇದೇ ಜನವರಿಯಿಂದ ಮೂರ್ ಸಾವಿರದ ಆರುನೂರ ಎಂಟು ಆಹಾರ ಪದಾರ್ಥಗಳ ಮಾದರಿಯನ್ನು ಸಂಗ್ರಹ ಮಾಡಿತ್ತು. ಇದರಲ್ಲಿ ಇಡ್ಲಿ ಬೇಯಿಸಲು ಪ್ಲಾಸ್ಟಿಕ್ ಕವರ್ ಬಳಕೆ ಮಾಡುವುದರಿಂದ ಕ್ಯಾನ್ಸರ್ ಬರುತ್ತದೆ ಎನ್ನುವ ವಿಚಾರ ಆತಂಕ ಮೂಡಿಸಿದೆ. ಇಡ್ಲಿ ಬಳಿಕ ಹಸಿರು ಬಟಾಣಿ ಕೂಡ ಅಸುರಕ್ಷಿತ ಎನ್ನುವುದು ಆಹಾರ ಇಲಾಖೆಯ ಪ್ರಯೋಗಾಲಯದಿಂದ ದೃಢಪಟ್ಟಿದೆ. ಈ ಪೈಕಿ ಇಪ್ಪತ್ತಾರು ಮಾದರಿಯ ಬಟಾಣಿ ಅಸುರಕ್ಷಿತವಾಗಿರುವುದು ಗೊತ್ತಾಗಿದೆ.
ಬಟಾಣಿ ಹಸಿರಾಗಿ ಕಾಣಲು ಕೃತಕ ಬಣ್ಣ ಬಳಸಲಾಗುತ್ತದೆ. ಕಲರ್ ಬಳಕೆಯಿಂದ ಬಟಾಣಿ ಸಾಮಾನ್ಯಕ್ಕಿಂತ ಹೆಚ್ಚು ಹಸಿರಾಗಿ ಕಂಡು ಜನರನ್ನು ಆಕರ್ಷಿಸುತ್ತದೆ. ಈ ಬಟಾಣಿಯ ಬಣ್ಣ ಕಿಡ್ನಿಯ ಮೇಲೆ ಪರಿಣಾಮ ಬೀರಲಿದೆ ಎಂದು ವರದಿಯಲ್ಲಿ ಬಹಿರಂಗಪಡಿಸಲಾಗಿದೆ. ಆರೋಗ್ಯ ಮತ್ತು ಆಹಾರ ಸುರಕ್ಷತಾ ಇಲಾಖೆ ಕೃತಕ ಬಣ್ಣ ಬಳಸಿ ಬಟಾಣಿ ವ್ಯಾಪಾರ ಮಾಡುವ ವ್ಯಾಪಾರಿಗಳ ಮೇಲೆ ಕಾನೂನು ಕ್ರಮ ಕೈಗೊಳ್ಳಲು ಮುಂದಾಗಿದೆ. ತರಕಾರಿ ಅಂಗಡಿಗಳಲ್ಲಿ ಸಿಗುವ ಹಸಿ ಬಟಾಣಿ ಕೂಡ ಅಪಾಯಕಾರಿ ಎಂದು ಹೇಳಲಾಗಿದೆ. ಈ ಬಟಾಣಿಗಳು ಮತ್ತಷ್ಟು ಹಸಿರಾಗಿ ಕಾಣಲೆಂಬ ಉದ್ದೇಶದಿಂದ ಆ ಬಟಾಣಿಗಳನ್ನು ಬಿಡಿಸಿದ ಕೂಡಲೇ ಬಣ್ಣಗಳಲ್ಲಿ ಅದ್ದಿ ತೆಗೆದು ಅವುಗಳನ್ನು ವಾಶ್ ಮಾಡಿ ಪ್ಯಾಕ್ ಮಾಡಿ ತಂದು ಗ್ರಾಹಕರಿಗೆ ತಲುಪಿಸಲಾಗುತ್ತದೆ. ಕಲಬೆರಕೆ ಎಣ್ಣೆಯಿಂದ ಬರುತ್ತೆ ಹೃದಯ ಸಂಬಂಧಿ ಕಾಯಿಲೆ. ಹೋಟೆಲ್ಗಳಲ್ಲಿ ಶುದ್ಧ ಎಣ್ಣೆಯ ಬದಲು ಪೆಟ್ರೋಲಿಯಂ ಮಿನರಲ್ ಆಯಿಲ್ ಅಥವಾ ಲಿಕ್ವಿಡ್ ಪ್ಯಾರಾಫಿನ್ ಬೆರಕೆ ಮಾಡಲಾಗುತ್ತಿದೆ ಎಂಬ ಆರೋಪವಿದೆ. ಇದಲ್ಲದೆ ಮನೆಗಳಿಗೆ ತಂದು ಬಳಸುವ ಎಣ್ಣೆಯ ಗುಣಮಟ್ಟದ ಬಗ್ಗೆಯೂ ಜನ ಒಮ್ಮೆ ಆಲೋಚಿಸುವ ಪರಿಸ್ಥಿತಿ ಇದೆ. ಏಕೆಂದರೆ ಪೆಟ್ರೋಲ್ ಉತ್ಪನ್ನ ಮಿಶ್ರಿತ ಎಣ್ಣೆ ತಿನ್ನುವ ಬಹುತೇಕರಿಗೆ ಕಡಿಮೆ ವಯಸ್ಸಿಗೆ ಹೃದಯಾಘಾತ, ಕ್ಯಾನ್ಸರ್, ಕಿಡ್ನಿ ಸಮಸ್ಯೆ, ದಡೂತಿಕಾಯ, ಬಿಪಿ ಸೇರಿದಂತೆ ಇನ್ನಿತರ ಕಾಯಿಲೆಗಳು ಅಂಟುತ್ತವೆ. ವ್ಯಾಪಾರಿಗಳು ಜನರ ಆರೋಗ್ಯ ನೋಡುವ ಬದಲು ಲಾಭದ ದೃಷ್ಟಿ ನೋಡುವ ಕಾರಣ ದಂಧೆಕೋರರೊಂದಿಗೆ ಶಾಮೀಲಾಗಿದ್ದಾರೆ. ಕಡಿಮೆ ಬೆಲೆಗೆ ಸಿಗುತ್ತದೆ ಎಂದು ಜನರೂ ಕಲಬೆರಕೆ ಎಣ್ಣೆಯನ್ನು ಖರೀದಿಸುತ್ತಾರೆ. ಬಾಯಿ ಚಪಲ ತಣಿಸಲು ಕಳಪೆ ಎಣ್ಣೆಯಿಂದ ಕರಿಯಲಾದ ಬಜ್ಜಿ, ಬೋಂಡಾ ತಿನ್ನುತ್ತಿದ್ದಾರೆ. ಈ ನಡುವೆ ಜನರ ಆರೋಗ್ಯ ಹಾಳು ಮಾಡಿ ದಂಧೆಕೋರರು ಮಾತ್ರ ಜೇಬು ತುಂಬಾ ಕಾಸು ಮಾಡಿಕೊಳ್ತಿದ್ದಾರೆ. ಇಂಡೋನೇಷ್ಯಾ ಮತ್ತು ಮಲೇಷ್ಯಾದಿಂದ ಪಾಮ್ ಆಯಿಲ್ ಕಡಿಮೆ ಬೆಲೆಗೆ ಸಿಗುತ್ತಿದೆ. ಹೆಚ್ಚಿನ ದರದ ಶೇಂಗಾ ಹಾಗೂ ಇತರೆ ಎಣ್ಣೆ ಜೊತೆ ಪಾಮ್ ಆಯಿಲ್ ಮಿಶ್ರಣ ಮಾಡಿ ಮಾರಲಾಗುತ್ತಿದೆಯೇ ಎಂಬ ಅನುಮಾನ ಶುರುವಾಗಿದೆ. ಇದು ಅಡುಗೆ ಎಣ್ಣೆಯಲ್ಲಿ ಸುಲಭವಾಗಿ ಮಿಶ್ರಣವಾಗುತ್ತದೆ. ಅಲ್ಲದೆ ಯಾವುದೇ ವಾಸನೆ, ರುಚಿ, ಬಣ್ಣವನ್ನು ಮಿನರಲ್ ಆಯಿಲ್ ಹೊಂದಿಲ್ಲ. ಇದೇ ದಂಧೆಕೋರರ ಪಾಲಿಗೆ ವರವಾಗಿದೆ. ಈ ಪಾಮ್ ಆಯಿಲ್ನಲ್ಲಿ ಹೆಚ್ಚು ಕೊಬ್ಬಿನಾಂಶ ಇದ್ದು ಜನರ ಆರೋಗ್ಯದ ಮೇಲೆಯೂ ಪರಿಣಾಮ ಬೀರುತ್ತಿದೆ. ಲೀಟರ್ ಮಿನರಲ್ ಆಯಿಲ್ ಬೆಲೆ ನಲವತ್ತರಿಂದ ಅರವತ್ತು ರುಗಳಿದ್ದು ಶೇಕಡ ಐವತ್ತರಷ್ಟು ಲಾಭ ಪಡೆದುಕೊಳ್ಳುತ್ತಾರೆ. ನಾವು ದಿನನಿತ್ಯ ಬಳಸುವ ಈ ಆಹಾರ ಪದಾರ್ಥಗಳು ಇಷ್ಟೊಂದು ಹಾನಿಕಾರಕವಾಗಿವೆ ಅಂದಾಗ ನಮ್ಮಲ್ಲಿ ಮೂಡುವ ಕಟ್ಟ ಕಡೆಯ ಪ್ರಶ್ನೆ ಅಂದ್ರೆ ಇನ್ನೇನ್ ತಿನ್ನೋದ್ ಗುರು ಅಂತ. ಇವೆಲ್ಲವಕ್ಕೂ ಬ್ರೇಕ್ ಹಾಕ್ಬೇಕಂದ್ರೆ ಸರ್ಕಾರ ಕಠಿಣ ನಿಯಮಗಳನ್ನು ಜಾರಿಗೆ ತರಬೇಕು. ಕಳಪೆ ಗುಣಮಟ್ಟದ ಯಾವುದೇ ವಸ್ತುಗಳು ಮಾರುಕಟ್ಟೆಗೆ ಬಾರದಂತೆ ಎಚ್ಚರ ವಹಿಸಬೇಕು. ಆಹಾರ ಮತ್ತು ಆರೋಗ್ಯ ಇಲಾಖೆಯ ಅಧಿಕಾರಿಗಳು ಜನರ ಆರೋಗ್ಯದ ದೃಷ್ಟಿಯಿಂದ ಎಲ್ಲಿಯೂ ಕೈ ಚಾಚದೆ ಕೆಲಸ ಮಾಡಬೇಕಿದೆ. ಆಗ ಒಂದಷ್ಟು ಬದಲಾವಣೆ ತರೋದಕ್ಕೆ ಸಾಧ್ಯವಾಗುತ್ತದೆ. ಟೊಮೊಟೊ ಸಾಸ್ ಕೂಡ ಕಲಬೆರಕೆ, ಪ್ರಯೋಗದಲ್ಲಿ ರಾಸಾಯನಿಕ ಪತ್ತೆ. ಹೌದು ಸ್ನೇಹಿತರೆ, ಇಡ್ಲಿ ತಯಾರಿಕೆಗೆ ಬಳಸುವ ಪ್ಲಾಸ್ಟಿಕ್, ಬಟಾಣಿ ಹಾಗೂ ಕಲ್ಲಂಗಡಿಗೆ ಬಳಸುವ ಕೃತಕ ಬಣ್ಣದಲ್ಲಿ ರಾಸಾಯನಿಕ ಅಂಶಗಳು ಪತ್ತೆಯಾದ ಬೆನ್ನಲ್ಲೇ ಟೊಮೊಟೊ ಸಾಸ್ನಲ್ಲೂ ರಾಸಾಯನಿಕ ಪತ್ತೆಯಾಗಿದೆ. ಪ್ರಯೋಗಾಲಯ ಪರೀಕ್ಷೆಯಲ್ಲಿ ಟೊಮೊಟೊ ಸಾಸ್ ತಯಾರಿಕೆಗೆ ಅಪಾಯಕಾರಿ ರಾಸಾಯನಿಕ ಬಳಸುತ್ತಿರುವುದು ದೃಢವಾಗಿದೆ. ಟೊಮೊಟೊ ಸಾಸ್ನಲ್ಲೂ ರಾಸಾಯನಿಕ ಇದೆ ಎಂಬ ಆರೋಪಗಳು ಕೇಳಿಬಂದ ಬೆನ್ನಲ್ಲೇ ಅಧಿಕಾರಿಗಳು ಸಾಸ್ ಮಾದರಿಗಳನ್ನು ಪರೀಕ್ಷೆಗೆ ಕಳುಹಿಸಲಾಗಿತ್ತು. ಸಾಸ್ನಲ್ಲೂ ರಾಸಾಯನಿಕ ಬಳಕೆಯಾಗುತ್ತಿರುವುದು ಪತ್ತೆಯಾಗಿದೆ. ಟೊಮೊಟೊ ಸಾಸ್ ಮಾದರಿಗಳಲ್ಲಿ ಸೋಡಿಯಂ ಬೆಂಜೋಯೇಟ್ ಎನ್ನುವ ಹಾನಿಕಾರಕ ರಾಸಾಯನಿಕವನ್ನು ಬಳಸಿರುವುದು ಕಂಡುಬಂದಿದ್ದು, ಇದರಲ್ಲಿ ಉಪ್ಪಿನ ಅಂಶ ಅಧಿಕ ಪ್ರಮಾಣದಲ್ಲಿರುತ್ತದೆ. ಜೊತೆಗೆ ಟೊಮೊಟೊ ಸಾಸ್ ನೋಡಲು ಚೆನ್ನಾಗಿ ಕಾಣಿಸಲು ಮತ್ತು ಕೆಂಪು ಕೆಂಪಾಗಿ ಕಾಣಿಸಲು ಕೃತಕ ಬಣ್ಣ ಬಳಸಲಾಗುತ್ತದೆ. ಈ ಸಾಸ್ನಲ್ಲಿ ರಾಸಾಯನಿಕ ಬಳಕೆಯಿಂದ ಜನರ ಆರೋಗ್ಯದ ಮೇಲೆ ಪರಿಣಾಮ ಬೀರುತ್ತದೆ ಎಂದು ಅಧಿಕಾರಿಗಳು ತಿಳಿಸಿದ್ದಾರೆ. ಟೊಮೊಟೊ ಸಾಸ್ನಲ್ಲಿ ರಾಸಾಯನಿಕ ಬಳಕೆಯಿಂದ ಉಪ್ಪಿನ ಪ್ರಮಾಣ ಅಧಿಕವಾಗಿರುತ್ತದೆ. ಇದರಿಂದ ರಕ್ತದೊತ್ತಡ ಅಧಿಕವಾಗುತ್ತದೆ, ನಿಶಕ್ತಿಗೆ ಕಾರಣವಾಗುತ್ತದೆ. ಮಕ್ಕಳಲ್ಲಿ ತಾಳ್ಮೆ ಮತ್ತು ಶಾಂತ ಮನಸ್ಥಿತಿ ಕಡಿಮೆ ಆಗುತ್ತದೆ. ನಿಯಂತ್ರಣ ಕಳೆದುಕೊಳ್ಳುವ ಸಾಧ್ಯತೆಯೂ ಇರುತ್ತದೆ ಎಂದು ತಿಳಿದು ಬಂದಿದೆ. ನೋಡಿದ್ರಲ್ಲ, ಹೀಗೆ ಒಂದಾದ ಮೇಲೆ ಒಂದರಂತೆ ಆಹಾರ ಪದಾರ್ಥಗಳು ಕಲಬೆರಕೆಗೊಂಡು ಆರೋಗ್ಯಕ್ಕೆ ಮಾರಕವಾಗುತ್ತಿವೆ. ಸಿಕ್ಕ ಸಿಕ್ಕದ್ದನ್ನೆಲ್ಲ ತಿಂದು ಆರೋಗ್ಯ ಹದಗೆಡಿಸಿಕೊಳ್ಳದೆ ಇನ್ನಾದರೂ ಆರೋಗ್ಯದ ವಿಚಾರದಲ್ಲಿ ಗಮನ ಹರಿಸಿ. ಯಾವುದು ತಿನ್ನಬೇಕು, ಯಾವುದು ತಿನ್ನಬಾರ್ದು ಎಂದು ಮುಂಜಾಗ್ರತೆ ವಹಿಸಿ.